ಶ್ರೀ ವೀರೇಶ್ ಗೌಡರು ಇಂದವಾಳ ಇವರು ವೇದಿಕೆಗೆ ಆಗಮಿಸಬೇಕು. ಶ್ರೀ ಮಹೇಶ್ವರ ಸ್ವಾಮಿ ನಿವೃತ್ತ ಮುಖ್ಯೋಪಾಧ್ಯಾಯರು ಸಿಡಿಗಿನಮೊಳ ಇವರು ವೇದಿಕೆಗೆ ಆಗಮಿಸಬೇಕು. ನಾಗಲಿಂಗಯ್ಯ ತಾತನವರಿಗೆ ವೆಂಕಟೇಶ್ ಅವರಿಂದ ಮಾಲಾರ್ಪಣೆ. ಶ್ರೀ ಶಿವಕುಮಾರ ಸ್ವಾಮಿಗಳಿಗೆ ಶ್ರೀನಿವಾಸ್ ಅವರಿಂದ ಮಾಲಾರ್ಪಣೆ. ಭಾಗ್ಯಲಕ್ಷ್ಮಿ ಮೇಡಮ್ ಅವರಿಗೆ ಪಾತ್ರಧಾರಿಗಳಿಂದ ಮಾಲಾರ್ಪಣೆ. ಗೀತಮ್ಮ. ಅದೇ ರೀತಿ ಶ್ರೀ ಗುರುಲಿಂಗನಗೌಡರಿಗೆ ಶ್ರೀ ಚಿದಾನಂದಪ್ಪ ಇವರಿಂದ ಮಾಲಾರ್ಪಣೆ. ಓಬಳೇಶ್ ಅಣ್ಣ ಅವರಿಗೆ ವೆಂಕಟೇಶ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ಶ್ರೀ ವೀರೇಶ್ ಗೌಡರಿಗೆ ವೆಂಕಟೇಶ್ ಅವರಿಂದ ಮಾಲಾರ್ಪಣೆ. ಈಗ ಈ ನಾಟಕಕ್ಕೆ ಬಂದು ಆಗಮಿಸಿದಂತ ಅತಿಥಿಗಳಾದ ಶ್ರೀ ಓಬಳೇಶಣ್ಣ ಅವರು ಎರಡು ಮಾತುಗಳು ಆಡಬೇಕೆಂದು ಕೇಳ್ಕೊಳ್ತಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಇಂದ್ರೇಶ್ ಅವರು ವೇದಿಕೆಗೆ ಆಗಮಿಸಬೇಕು.